ಗದಗ ಜಿಲ್ಲೆಯಲ್ಲೊಂದು ಹೃದಯ ವಿದ್ರಾವಕ ಘಟನೆ. ಊರ ಹೊರವಲಯದ ಮನೆಯ ನೀರಿನ ಸಂಪಿನಲ್ಲಿ ಸಿಕ್ಕ ಮಹಿಳೆಯ ಶವ. ವರದಕ್ಷಿಣೆ ಕಿರುಕುಳ ಮತ್ತು ಕೊಲೆ ಆರೋಪ ಮಾಡಿರುವ ಯುವತಿಯ ಕುಟುಂಬಸ್ಥರು.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ತಂದೆ ಮತ್ತು ತಾಯಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಇವ್ರಿಗೆ ಮದುವೆ ಆದಾಗಿಂದ ಕಿರುಕುಳ ನೀಡಿರ್ತಾರೆ ಅಂತ ಹೇಳಿ ಅವರು ವ್ಯಕ್ತಪಡಿಸಿರ್ತಾರೆ.
ಗಂಡನ ಮನೆಯವರ ಮೇಲೆ ಆರೋಪಿಸಿ ದೂರು ನೀಡಿದ್ದಾರೆ ಕುಟುಂಬಸ್ಥರು.
ಮತ್ತು ಮದುವೆ ಟೈಮಲ್ಲೂ ಅವರು ವರದಕ್ಷಿಣೆ ನೀಡಿರ್ತಾರೆ. ಮತ್ತು ಈ ಸಮಯದಲ್ಲಿ ಕೊಟ್ಟಿರೋ ವರದಕ್ಷಿಣೆ ಹುಡುಗ ಕಳೆದಿರ್ತಾನೆ ಅಂತ ಹೇಳಿ ಕೂಡ ವ್ಯಕ್ತಪಡಿಸಿರ್ತಾರೆ. ಮತ್ತು
ಹೌದು, ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಮಜೂರು ತಾಂಡಾದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ವರದಕ್ಷಿಣೆ ಎಂಬ ಭೂತ ಇನ್ನು ಮಹಿಳೆಯರ ಜೀವನವನ್ನ ಬಲಿ ಪಡಿತಾ ಇದೆ. ತಾಲೂಕಿನ ಮಜ್ಜೂರು ತಾಂಡಾದಲ್ಲಿ ಇನ್ನೂ ಹೆಚ್ಚು ವರದಕ್ಷಿಣೆಯ ಹಣವನ್ನ ತೆಗೆದುಕೊಂಡು ಬಾ ಎಂದು ಮಹಿಳೆಗೆ ಗಂಡ ಮತ್ತು ಮನೆಯವರೆಲ್ಲರೂ ಸೇರ್ಕೊಂಡು ವರದಕ್ಷಿಣೆ ಕಿರುಕುಳ ಕೊಡ್ತಿದ್ರೆಂಬ ಆರೋಪ ಕೇಳಿಬಂದಿದೆ. ಹಣ ತರದೇ ಇರುವ ಕಾರಣಕ್ಕೆ ಮಹಿಳೆಯನ್ನ ಕೊಲೆ ಮಾಡಿ ಮೃತದೇಹವನ್ನ ಬೇರೊಬ್ಬರ ಮನೆಯ ನೀರಿನ ಟ್ಯಾಂಕ್ನಲ್ಲಿ ಹಾಕಿರುವಂತಹ ಹೃದಯ ವಿದ್ರಾವಕ ಘಟನೆ ಜರುಗಿದೆ. ಇಂಥದ್ದೊಂದು ಘಟನೆಗೆ ಶಿರಹಟ್ಟಿ ತಾಲೂಕಿನ ಮಸ್ದೂರ್ ತಾಂಡ ಹೊರವಲಯದಲ್ಲಿರುವ ನಾರಾಯಣ ಲಕ್ಷ್ಮಣ ತುಳಸಿ ಮನೆಯವರ್ ಎಂಬ ಸಂಪಿನಲ್ಲಿ ಪ್ರಿಯಾಂಕಾ ಮಹಾಂತೇಶ್ ಲಮಾಣಿ ಎಂಬ ಮಹಿಳೆಯ ಶವ ಪತ್ತೆಯಾಗಿದೆ. ಮೃತ ಮಹಿಳೆಯ ಕುಟುಂಬಸ್ಥರು ನೇರವಾಗಿ ಗಂಡ ಹಾಗೂ ಅವರ ಕುಟುಂಬಸ್ಥರ ವಿರುದ್ಧ ಆರೋಪ ಮಾಡಿ ಶಿರಹಟ್ಟಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ದಾಖಲಿಸಿದ್ದಾರೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಈರಪ್ಪ ರಿತ್ತಿಯವರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ಅಲ್ಲದೆ ಘಟನೆ ನಡೆದ ಸ್ಥಳಕ್ಕೆ ಸ್ವತಃ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ರೋಹನ್ ಜಗದೀಶ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Veeranna Hadapad, news pulse, Lakshmeshwar.
Gadag ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ. ಈ ಮಜ್ಜೂರ್ ತಾಂಡ ಅಂತ ಹೇಳಿ ಒಂದು ಭಾಗದಲ್ಲಿ ಒಂದು ಮನೆಯಲ್ಲಿ ಒಂದು ಗಂಡ ಹೆಂಡತಿ ವಾಸ ಆಗಿರ್ತಾರೆ. ಈ ಪ್ರಕರಣದಲ್ಲಿ ಈ ಒಂದು ಮದುವೆ ನಡೆದು ಒಂದು 5-6 ತಿಂಗಳು ಈ ಸಮಯದಲ್ಲಿ ಆಗಿರುತ್ತೆ ಅಂತ ಹೇಳಿ ನಮಗೆ
ನಮ್ಮ ಲೋಗೋ ಸ್ವಲ್ಪ ತಿರುಗಿಸೋಣ. ಹ್ಞೂ, ಓಕೆ.
ಪ್ರಿಲಿಮಿನರಿ ಮಾಹಿತಿ ಲಭ್ಯ ಆಗಿರುತ್ತೆ. ನಾವಿಲ್ಲಿ ಏನು ಕಂಡಿರ್ತೀವಿ ಅಂತ ಹೇಳಿದರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕಾ ಅಂತ ಏನು ಹುಡುಗಿ ಇದ್ದಾಳೆ, ಅವಳಿಗೆ ವಯಸ್ಸು 21 ಇರುತ್ತೆ. ಅವಳು ಮತ್ತು ತನ್ನ ಗಂಡ ಇಲ್ಲಿ ವಾಸವಾಗಿದ್ದು, ಬಹುಶಃ ನಿನ್ನೆ ದಿನ ರಾತ್ರಿ ಸುಮಾರು 12 ಗಂಟೆ ರಾತ್ರಿ ಮತ್ತು 6:30 ಬೆಳಗಿನ ನಡುವೆ ಒಂದು ಅವ್ರ ನಡುವೆ ಏನು ಉಂಟಾಗಿದೆ ಅಂತ ಹೇಳಿ ಈ ಸಮಯದಲ್ಲಿ ನಾವು ತನಿಖೆ ಮಾಡೋ ಅವಶ್ಯಕತೆ ಇದ್ದು, ಬಟ್ ಆದ್ರೂ ಸಹ ಈ ಒಂದು ಹುಡುಗಿಯ ಮೃತದೇಹ ಅವರ ಒಂದು ಮನೆಯ ಪಕ್ಕ ಇರೋ ಒಂದು ಶೆಡ್ಡಲ್ಲಿ, ಒಂದು ಮನೆಯಲ್ಲಿ ಇರೋ ಒಂದು ಸಂಪ್ ಟ್ಯಾಂಕಲ್ಲಿ ಅವ್ರದ್ದು ಬಾಡಿ ಈ ಸಮಯದಲ್ಲಿ ಕಂಡು ಬಂದಿರೋದು ನಾವು ನೋಡಿರ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸು ಮತ್ತು ಫೊರೆನ್ಸಿಕ್ ಅವರು ಬಂದು ಚೆಕ್ ಮಾಡ್ತಿದ್ದಾರೆ. ಅವರ ತಂದೆ ತಾಯಿ ಯಾರಿದ್ದಾರೆ, ಹುಡುಗಿಯ ತಂದೆ ತಾಯಿ ಹೂವಿನ ಹಡಗಲಿ ವಿಜಯನಗರ ಡಿಸ್ಟ್ರಿಕ್ಟಲ್ಲಿ ಬಿಲಾಂಗ್ ಆಗಿದ್ದು, ಅವರು ಬಂದು ಬಾಡಿನ ನೋಡಿದ ಮೇಲೆ ತೆಗೆಯೋ ಪ್ರಕ್ರಿಯೆ ಮಾಡೋದು ಅವಶ್ಯಕತೆ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ತಂದೆ ಮತ್ತು ತಾಯಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಇವ್ರಿಗೆ ಮದುವೆ ಆದಾಗಿಂದ ಕಿರುಕುಳ ನೀಡಿರ್ತಾರೆ ಅಂತ ಹೇಳಿ ಅವರು ವ್ಯಕ್ತಪಡಿಸಿರ್ತಾರೆ. ಮತ್ತು ಮದುವೆ ಟೈಮಲ್ಲೂ ಅವರು ವರದಕ್ಷಿಣೆ ನೀಡಿರ್ತಾರೆ. ಮತ್ತು ಈ ಸಮಯದಲ್ಲಿ ಕೊಟ್ಟಿರೋ ವರದಕ್ಷಿಣೆ ಹುಡುಗ ಕಳೆದಿರ್ತಾನೆ ಅಂತ ಹೇಳಿ ಕೂಡ ವ್ಯಕ್ತಪಡಿಸಿರ್ತಾರೆ. ಮತ್ತು ನಿನ್ನೆ ದಿನ ಅವರ ಊರಲ್ಲಿ, ಅಂದರೆ ಹುಡುಗಿ ಊರಲ್ಲಿ, ಅಂದರೆ ಹೂವಿನ ಹಡಗಲಿಯಲ್ಲಿ ಒಂದು ಜಾತ್ರೆ ಇರುತ್ತೆ ಅಂತ ಹೇಳಿ ಕೂಡ ಪ್ರಸ್ತಾಪ ಮಾಡಿದ್ದು, ಜಾತ್ರೆಗೆ ಕಳಿಸ್ಕೊಡಿ ಅಂತ ಹೇಳಿದಾಗ ಅದು ಕೂಡ ಕಳಿಸ್ಕೊಟ್ಟಿರಲ್ಲ. ಮತ್ತು ಅವರು ವೈವಾಹಿಕ ಜೀವನದಲ್ಲಿ ಸರಿ ಇರಲ್ಲ. ಮತ್ತು ಆತ ಯಾರು ಗಂಡ ಇದ್ದಾನೆ ಮತ್ತು ಅವರ ತಂದೆ ತಾಯಿ ಇವರು ಮತ್ತು ಅವರ ಸಿಸ್ಟರ್ ಇವರಿಗೆ ಭಾಳಷ್ಟು ಕಿರುಕುಳ ನೀಡಿರ್ತಾರೆ ಅಂತ ಹೇಳಿ ವ್ಯಕ್ತಪಡಿಸಿರ್ತಾರೆ. ಆ ನಿಟ್ಟಲ್ಲಿ ನಾವು ಒಂದು ಕಂಪ್ಲೇಂಟ್ನ ತೊಗೊಂಡಿರ್ತೀವಿ ಮತ್ತು ಒಂದು ಕೊಲೆ ಪ್ರಕರಣ ಶಿರಹಟ್ಟಿ ಪೊಲೀಸ್ ಸ್ಟೇಷನಲ್ಲಿ ದಾಖಲು ಮಾಡಿಕೊಂಡು ಈಗಾಗಲೇ ಯಾರು ಆರೋಪಿತರು ಅವರು ಕಂಪ್ಲೇಂಟಲ್ಲಿ ನೇಮ್ ಮಾಡಿರ್ತಾರೆ, ಅವರಿಗೆಲ್ಲ ನಾವು ಅರೆಸ್ಟ್ ಮಾಡಿದ್ದೀವಿ.
ಮೇಲ್ನೋಟಕ್ಕೆ ಯಾವ ರೀತಿ?
ಈ ಸಮಯದಲ್ಲಿ ನನಗೆ ಎಕ್ಸಾಕ್ಟ್ಲಿ ಯಾವ ರೀತಿ ಕೊಲೆ ಆಗಿದೆ ಅಂತ ಹೇಳಲಿಕ್ಕೆ ಕಷ್ಟ ಇದೆ. ಯಾಕೆ ಅಂತ ಹೇಳಿದ್ರೆ, ನಾನು ಬಂದು ಸ್ಪಾಟ್ನ ವಿಸಿಟ್ ಮಾಡಿದ ಸಂದರ್ಭದಲ್ಲಿ ಬಾಡಿ ತೇಲೋ ರೀತಿಯಲ್ಲಿ ಸಂಪಲ್ಲಿ ಇತ್ತು, ಫೇಸ್ ಡೌನ್ ಇತ್ತು. ಸೊ ನಾನು ನೋಡಿದ್ರಲ್ಲಿ ಅವರ ಅಂದರೆ ಅವ್ರ back, the rear side of their body, ಅಂದರೆ ಹಿಂದಿನ ಭಾಗ ತೇಲೋ ರೀತಿ ನನಗೆ ಕಂಡು ಬಂತು. ಸೊ ನನಗೆ ಸ್ಪಷ್ಟವಾಗಿ ಪ್ರಿಲಿಮಿನರಿ ಇನ್ಕ್ವೆಸ್ಟ್ ಆಗದಿರೋ ಕಾರಣಕ್ಕೆ ಮೈ ಮೇಲೆ ಏನನ್ನ ಗಾಯ ಇದೆಯಾ ಅಥವಾ ಗಾಯ ಇಲ್ವಾ ಅಥವಾ ಸ್ಟ್ರ್ಯಾಂಗ್ಯುಲೇಷನ್ ಆಗಿದೆಯಾ ಅಥವಾ ಯಾವುದನ್ನ ಆಬ್ಜೆಕ್ಟಲ್ಲಿ ಹೊಡೆದಿದ್ದಾರಾ ಅಂತೂ ಇದು ಮೇಲ್ನೋಟಕ್ಕೆ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಆಗಲ್ಲ. ಬಟ್ ಆಸ್ ಸೂನ್ ಆಸ್ ಬಾಡಿನ ಹೊರಗಡೆ ತೆಗೆದ್ಮೇಲೆ ಇದು ಒಂದು 7 ವರ್ಷಕ್ಕಿಂತ ಒಳಗಡೆ ಒಂದು ಗೃಹಿಣಿ ಅವಳು ಸಾವಿನಪ್ಪಿರೋದ್ರಿಂದ ಇನ್ಕ್ವೆಸ್ಟ್ ಸಮಯದಲ್ಲಿ ತಹಸೀಲ್ದಾರೇ ಬಂದು ನೋಡ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿ ನಮಗೆ ಸ್ಪಷ್ಟವಾಗಿ ಕಂಡು ಬರುತ್ತೆ. ಸೊ ಆ ಸಮಯದಲ್ಲಿ ನಾನು ಹೇಳ್ತೀನಿ.
3 months.
This is all subject to medical opinion. ಯಾಕೆ ಅಂತ ಹೇಳಿದ್ರೆ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆಗಿರೋದು ಅಂತ ಹೇಳಿ ಫ್ಯಾಮಿಲಿ ಹೇಳ್ತಿದ್ದಾರೆ. ಸೊ ಆ ಕೊಲೆಗೆ ಸಂಬಂಧಪಟ್ಟಂತೆ ನಾವು ಪ್ರಕರಣ ದಾಖಲು ಮಾಡ್ತೀವಿ.
ಯಾರು ಆರೋಪಿಗಳು?
ಅಲ್ಲ, ಗಂಡನ ಮನೆಯವ್ರು ಏನು ತಾನೇ ಬಿದ್ದಿದ್ಲು ಅಥವಾ ಅಥವಾ ಬಿದ್ದಿದ್ಲು ಅಥವಾ ಏನು?
ಇಲ್ಲ, ಈಗ ಇಂಪಾರ್ಟೆಂಟ್ ಏನಿದೆ ಅಂತ ಹೇಳಿದರೆ, ಫಸ್ಟ್ ಆಸ್ಪೆಕ್ಟಲ್ಲಿ ಕಂಪ್ಲೇನೆಂಟ್ ಸ್ಟೇಟ್ಮೆಂಟ್ ಏನಿದೆ ಅಂತ ಹೇಳಿ ಇಂಪಾರ್ಟೆಂಟ್ ಇದೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ತೊಗೊಂಡಿರೋದು ಹುಡುಗಿಯ ಪೇರೆಂಟ್ಸ್ ಕಡೆಯಿಂದ. ಸೊ ಅವ್ರು ಏನು ಹೇಳಿದ್ದಾರೆ ಅದೇ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಕಾನೂನಲ್ಲಿ ಮದುವೆ ಆಗಿ ವಿತಿನ್ 7 ಇಯರ್ಸ್ ಇದ್ದರೆ ಯಾವುದೇ ಸಾವಾದ್ರೂ ಅದು ಸಸ್ಪಿಷಿಯಸ್ ಅಂತಲೇ ಹೇಳಿ ನಾವು ಭಾವಿಸ್ತೀವಿ. ಸೊ ಆ ನಿಟ್ಟಲ್ಲಿ ನಾವು ಕೇಸ್ನ ಈಗ ಅವ್ರು ಹೇಳೋ ಪ್ರಕಾರ ಕೊಲೆ ಆಗಿದೆ, ವರದಕ್ಷಿಣೆಗೆ ಆಗಿ ಕೊಲೆ ಆಗಿದೆ ಅಂತ ಹೇಳಿ ಹೇಳಿರೋದ್ರಿಂದ ನಾವು ಒಂದು ಕೊಲೆ ಪ್ರಕರಣನೇ ದಾಖಲು ಮಾಡ್ಕೊಂಡಿದ್ದೀವಿ. ಮತ್ತು ಅವ್ರು ಯಾರು ಆರೋಪಿ ಮೇಲೆ, ಅವ್ರ ಮನೇಲಿ ಯಾರು ಇರ್ತಾ ಇದ್ರು, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ನಾವು ಇವಾಗ ಅರೆಸ್ಟ್ ಮಾಡಿದ್ದೀವಿ.
ಆರೋಪಿ ಅರೆಸ್ಟ್ಗಳು ಯಾರು?
ಆಗಿದ್ದಾರೆ. ಅವರ ತಂದೆ, ತಾಯಿ ಮತ್ತು ಅವಳ ಗಂಡ ಮತ್ತು ಅವರ ಸಿಸ್ಟರ್.
ಏನು ಹೇಳ್ತಾರೆ ಸರ್ ಅವ್ರು ಇದ್ರ ಸಂಬಂಧ?
ಈಗಲೇ ಅರೆಸ್ಟ್ ಮಾಡಿರೋದ್ರಿಂದ.